ಇದೆ. ಆ ನಿಯಮನ ಯಾವುದೇ ಅಧಿಕಾರಿ ಫಾಲೋ ಮಾಡಲ್ಲ, ಯಾವುದೇ ಹಳೆ ವಿತರಕರು ಫಾಲೋ ಮಾಡಲ್ಲ. ಅದರಿಂದ ನಮಗೇನು ಸಿಗಬೇಕು, ನಮ್ಮನ್ನ ಯಾಕೆ ಅಪಾಯಿಂಟ್ ಮಾಡಿದ್ರು, ಆ ಉದ್ದೇಶ ಈಡೇರಿಲ್ಲ. ಆ ಉದ್ದೇಶ ಈಡೇರಿಸಿ ಅಂತ ಕೇಳಿದರೆ ಇವಾಗ ಮಾಡ್ತೀವಿ, ನಾಳೆ ಮಾಡ್ತೀವಿ, ಮುಂದಿನ ತಿಂಗಳು ಮಾಡ್ತೀವಿ, ಇನ್ನೂ 15 ದಿವಸ, ತಿಂಗಳು ಈ ಥರ ಕಾಲ ತಳ್ತಾ ಬಂದಿರೋದ್ರಿಂದ 6 ವರ್ಷದಿಂದ ನಾವು ಬಂಡವಾಳ ಹಾಕಿ ನಮ್ಮ ಕೆಲಸ ಕಾರ್ಯಗಳು ಬಿಟ್ಟು ಇದನ್ನೇ ನಂಬ್ಕೊಂಡು ಆ ಕಡೆ ಬೇರೆ ಕೆಲಸನೂ ಮಾಡದೆ, ಈ ಕೆಲಸದಲ್ಲೇ ತಲ್ಲೀನರಾಗದೆ, ಯಾವುದೇ ಸಹಕಾರ ಸಿಗದೆ ಈ ಹೋರಾಟಕ್ಕೆ ನಾವು ಇಳಿದೀವಿ. ಈ ಹೋರಾಟ ಯಾವುದಕ್ಕೆ ಅಂದರೆ 15 ಕಿಲೋಮೀಟ್ರ್ ವ್ಯಾಪ್ತಿನಲ್ಲಿ ನಮಗೇನು ಗೈಡ್ಲೈನ್ ಪ್ರಕಾರ ನಮ್ಮನ್ನು ಅಪಾಯಿಂಟ್ ಮಾಡಿರೋ ಅಲ್ಲಿ ಇರೋ ಗ್ರಾಹಕರನ್ನು ನಮಗೆ ವರ್ಗಾಯಿಸಬೇಕು. ಒಂದು ವೇಳೆ ಯಾವುದೇ ಪರ್ಮಿಷನ್ ಕೊಟ್ಟಿದ್ರು ಆ ಪರ್ಮಿಷನ್ ಎಲ್ಲಿವರೆಗೂ ಲಾಗು ಇರುತ್ತೆ ಅಂದರೆ ಹೊಸ ವಿತರಕರ ನೇಮಕ ಆಗೋವರೆಗೂ ಪರ್ಮಿಷನ್ ಇರುತ್ತೆ. ಹೊಸ ವಿತರಕರ ನೇಮಕ ಆದ ತಕ್ಷಣ ಅದು ರದ್ದಾಗುತ್ತೆ ಅಂತ ಅವರು ಪರ್ಮಿಷನ್ ಕೊಟ್ಟಿರೋರ್ಗೂ ಇದೆ. ಆದರೆ ಯಾವುದೇ ಪರ್ಮಿಷನ್ ಕೊಡದೇ ಇರೋರು, ತಗೊಳ್ಳದೇ ಇರೋರು ನಮ್ಮ ಏರಿಯಾದಲ್ಲಿ ಸಪ್ಲೈ ಮಾಡ್ತಾರೆ. ಅದನ್ನೆಲ್ಲ ನಿಲ್ಲಿಸಬೇಕು. ಆ ನಿಯಮ ಪಾಲನೆ ಮಾಡಿದರೆ ಮಾತ್ರ ನಮ್ಗೆ ಉಳಿಗಾಲ. ಅದನ್ನು ಮಾಡದೇ ಇದ್ದರೆ ನಾವು ಯಾವ ಕಾರಣಕ್ಕೂ ನಮ್ಮ ವ್ಯಾಪ್ತಿನಲ್ಲಿ ನಾವು ಗ್ಯಾಸ್ ವಿತರಣೆ ಮಾಡೋದಕ್ಕೆ ಆಗೋದಿಲ್ಲ. ನಮ್ಮ ಉದ್ದೇಶ ಅಥವಾ ನಮ್ಮ ಖರ್ಚನ್ನು ನಾವು ಮರುಕಳಿಸಿ ಪಡೆಯೋದಕ್ಕಾಗೋದಿಲ್ಲ. ಆದ್ದರಿಂದ ನಾವು ಆಗಲೇ ಹಳೆ ಡಿಸ್ಟ್ರಿಬ್ಯೂಟ್ರು, ಅದೇ ಆಯಿಲ್ ಮಾರ್ಕೆಟಿಂಗ್ ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗ್ತಾರೆ.
ಸರ್, ಸರ್ಕಾರಿ ಅಧಿಕಾರಿಗಳು ಕೂಡ.
ಇವರು ಹಳೆ ಡಿಸ್ಟ್ರಿಬ್ಯೂಟ್ರು ಅವರಿಗೆ ಫೀಡ್ ಮಾಡ್ತಾ ಇದಾರೆ. ಅಂದರೆ ಅವ್ರಿಗೆ ಏನು ಬೇಕೋ ಅದನ್ನು ತಲುಪಿಸ್ತಾ ಇದ್ದಾರೆ. ಹಂಗಾಗಿ ನಮ್ಮ ನಿಯಮಗಳನ್ನ ಜಾಲಿಗೆ ತರದೆ ಅದನ್ನ ಹಂಗೆ ಮುಂದೂಡ್ತಾ ಇದಾರೆ. ಸರ್, ನೀವು ಸಪ್ಲೈ ಮಾಡಿಲ್ಲ, ಮಾಡದೇ ಇದ್ರು ಅವ್ರು ಸಪ್ಲೈ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಅಂದರೆ ಒಂದು 60-70 ಕಿಲೋಮೀಟ್ರಿಂದ ಬರ್ತಾರೆ, ವಾರದಲ್ಲಿ ಒಂದು 2 ದಿವಸ ಸಪ್ಲೈ ಮಾಡ್ತಾರೆ. ಅವರಿಗೆ ಅನಿವಾರ್ಯ ಜನಕ್ಕೆ.
ರೇಟ್ಗಿನ್ನ 100 ರೂಪಾಯಿ ಜಾಸ್ತಿ.
ನಾವು ನಮ್ಮಿಂದ ಕೊಡಕ್ಕೆ ಬರಲ್ಲ, ಯಾಕಂದರೆ ರಿಜಿಸ್ಟ್ರು ಹಳೆ ವಿತರಕರ ಏಜೆನ್ಸಿಲಿ ರಿಜಿಸ್ಟರ್ ಆಗಿರುತ್ತೆ. ಆ ವಿತರಕರಿಂದ ಯಾವುದೇ ಕಾರಣಕ್ಕೂ ನಮಗೆ ಟ್ರಾನ್ಸ್ಫರ್ ಆಗದಂಗೆ, ಅವ್ರ ಗ್ರಾಹಕರು ಕೇಳಿದ್ರು ಟ್ರಾನ್ಸ್ಫರ್ ಕೊಡ್ದಂಗೆ ಸತಾಯಿಸ್ತಾರೆ. ಆಮೇಲೆ ಒಂದು ಸರಿ ಹೋಗ್ತಾರೆ ಇವರು ಗ್ರಾಹಕರು, 2 ಸರಿ ಹೋಗ್ತಾರೆ, ಅವರೇ ತಂದು ಕೊಡ್ತಾರೆ, 50-100 ರೂಪಾಯಿ ಹೋದ್ರೊಟ್ಟಿಗೆ ಅವ್ರ ಹತ್ರ ಇದಾವಲ್ಲ ಅಂತ ಅದೆಲ್ಲ ಮಾಡ್ತಾರೆ.
ಓಕೆ.
ಹಳೆ ವಿತರಕರು ಮಾಡ್ತಾರೆ, ಈ ಅಧಿಕಾರಿಗಳು ಮಾಡ್ತಾರೆ.
ಅಧಿಕಾರಿಗಳು ಮಾಡ್ತಾರೆ.
ಹಂಗಂದ್ರೆ ನೀವು ಹಾಕಿರೋ ಬಂಡವಾಳ.
ಇವಾಗ ಶುರು ಮಾಡುವಾಗ ನೀವು ಇಮ್ಮಿಡಿಯೇಟ್ ಮಾಡಿರಿ, ಇಮ್ಮಿಡಿಯೇಟ್ ಮಾಡಿರಿ ಅಂತ ನಾವು ಎಲ್ಲ ಈ ಲೈಸೆನ್ಸ್ಗಳು ಎಲ್ಲ ಪಡೆಯೋದಕ್ಕೆ, ಗೋಡೌನ್ ಕಟ್ಟೋದಕ್ಕೆ, ಆಫೀಸು, ಶೋರೂಮ್, ಇನ್ಫ್ರಾಸ್ಟ್ರಕ್ಚರು, ಗಾಡಿಗಳನ್ನ ತಗೊಳಕ್ಕೆ ಅವಸರದಲ್ಲಿ ತಗೊಂಡ್ವಿ.
ಹೌದು.
ಎಲ್ಲ ಒಂದಕ್ಕೆ ಎರಡು ಪಟ್ಟು ಖರ್ಚು ಮಾಡಿದ್ವಿ. ಓಪನ್ ಮಾಡೋವರೆಗೂ ಮಾತ್ರ ನಮಗೆ ಒತ್ತಡ ಮಾಡಿದರು. ಓಪನ್ ಮಾಡಿದ ಮೇಲೆ ಅವ್ರದ್ದು ಯಾವುದೇ ನಮ್ಮ ಈಗಿನ ಹೋರಾಟ ಫ್ರೀಡಮ್ ಪಾರ್ಕಲ್ಲಿದೆ. ನಾವು ಆ ನಮ್ಮ ಆಫೀಸ್ ಮುಂದೆನೇ ಹೋರಾಟ ಮಾಡಿದರೆ ಅವ್ರ ಗಮನ ಅಲ್ಲಿಗೂ ಬರಲಿಲ್ಲ ಅಂದರೆ ಮತ್ತೆ ಪೆಟ್ರೋಲಿಯಂ ಮಿನಿಸ್ಟ್ರಿಗೆ ಇನ್ನೊಂದು ಸರಿ ರಿಮೈಂಡ್ ಮಾಡಿ, ಅದು ಯಾವುದೂ ಆಗಲಿಲ್ಲದ ಕಾಲಕ್ಕೆ ನಮ್ಮ ಗ್ರಾಮದಲ್ಲಿ, ನಮ್ಮ ವ್ಯಾಪ್ತಿನಲ್ಲಿ ಯಾವ ವಿತರಕರು ಬಂದು ಅಕ್ರಮವಾಗಿ ಏನು ಸರಬರಾಜು ಮಾಡ್ತಾರೋ ಅದನ್ನು ತಡೆ ಹಿಡಿದು ಕಾನೂನಿಗೆ ಒಪ್ಪಿಸಿ ಆ ನಿಯಮಗಳನ್ನ ಪಾಲನೆ ಮಾಡಲೇಬೇಕು ಅಂತೇಳಿ ಗಾಡಿ ನಿಲ್ಲಿಸೋ ವ್ಯವಸ್ಥೆ ನಾವು ಮಾಡ್ತೀವಿ.
Okay sir.